ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಯಡವನಹಳ್ಳಿ ಗ್ರಾಮದ ಬಳಿ ಇರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಮಹದೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಮಹದೇಶ್ವರ ಸ್ವಾಮಿ ದೇವಾಲಯಕ್ಕೆ ಮತ್ತು ಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಇನ್ನು ಸ್ವಾಮಿಗೆ ರುದ್ರಾಭಿಷೇಕ ಸೇರಿದಂತೆ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಸ್ವಾಮಿಯ ದರ್ಶನಕ್ಕೆ ಬಂದ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಯಡವನಹಳ್ಳಿ ಗ್ರಾಮಸ್ಥರು ಮತ್ತು ಭಕ್ತರು ಭಾಗವಹಿಸಿದ್ದರು.
ದೇವ ಮದೇವ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ, ದೇವ ಮದೇವ ಬಾರೋ ಸ್ವಾಮಿ ಮಲೆಯ ಮದೇವ ಬಾರೋ. ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು, ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು, ನಗು ನಗುತ ಕುಳಿತಿರುವ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ. ಚೆಲುವಾದ ಗಿರಿಯವನೇ ಸ್ವಾಮಿ ಚಿನ್ನದ ತೇರಿನವನೇ, ಎಪ್ಪತ್ತೇಳು ಮಲೆಯ ಒಡೆಯ ಎಂಜೀವ ಜನದ ಪ್ರಿಯ, ಆಲರವಿಯ ಮೇಲೆ ವಾಲಾಡುವ ಸ್ವಾಮಿ, ಆ ಗಂಡುಲಿಯ ಬೆನ್ನೇರಿ ಮೆರಿದಾಡುವ ಸ್ವಾಮಿ, ಆಲರವಿಯ ಮೇಲೆ ವಾಲಾಡುವ ಸ್ವಾಮಿ, ಗಂಡುಲಿಯ ಬೆನ್ನೇರಿ ಮೆರಿದಾಡುವ ಸ್ವಾಮಿ, ದೇವಾದಿ ದೇವರನ್ನೇ ಕಾಪಾಡಿದ ಸ್ವಾಮಿ, ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ.
ಗೋಪಾಲ బాల కృష్ణయ్య
ಕೃಷ್ಣಯ್ಯ ಗೋಪಾಲ ಬಾಲ ಕೃಷ್ಣಯ್ಯ ನವನೀತ ಚೋರ ಕೃಷ್ಣಯ್ಯ ಗೋಪಾಲ ಬಾಲ ಕೃಷ್ಣಯ್ಯ
కృష్ణయ్య గోపాల బాల కృష్ణయ్య నవనీత చోర కృష్ణయ్య గోపాల బాల కృష్ణయ్య.
ಕೃಷ್ಣಯ್ಯ ಗೋಪಾಲ ಬಾಲ ಕೃಷ್ಣಯ್ಯ ನವನೀತ ಚೋರ ಕೃಷ್ಣಯ್ಯ ಗೋಪಾಲ ಬಾಲ ಕೃಷ್ಣಯ್ಯ.
కాళ్లకు గెజ్జలు కట్టి ಎಲ್ಲ కుంకాలు పెట్టే, కాళ్లకు గెజ్జలు కట్టి ಎಲ್ಲ కుంకాలు పెట్టే, తోముద్దుగా నీవు వస్తుంటే చూడగానే
ಕೃಷ್ಣಯ್ಯ ಗೋಪಾಲ ಬಾಲ ಕೃಷ್ಣಯ್ಯ ನವನೀತ ಚೋರ ಕೃಷ್ಣಯ್ಯ ಗೋಪಾಲ ಬಾಲ ಕೃಷ್ಣಯ್ಯ.
దేవకి వసుదేవలింటో పుట్టినవయ్య, దేవకి వసుదేవలింటో పుట్టినవయ్య, ఆ తల్లి యశోదమ్మ ఒళ్ళో పెరిగినవయ్య, నందన బాలుడవు నవ్వీత నవరత్నలే.
ಕೃಷ್ಣಯ್ಯ ಗೋపాల ಬಾಲ ಕೃಷ್ಣಯ್ಯ ನವನೀತ ಚೋರ ಕೃಷ್ಣಯ್ಯ ಗೋಪಾಲ ಬಾಲ ಕೃಷ್ಣಯ್ಯ.
కళ్ళ నగలు పడగల పైన కత్త కలి గాడినావు, కళ్ళ నగలు పడగల పైన కత్త కలి గాడినావు, కంసుని వధించి ధర్మాన్ని కాపాడినవయ్యా, పిల్లగాడు ఓదుతుండు గల్లో గల్లో నరర.
ಕೃಷ್ಣಯ್ಯ ಗೋಪಾಲ ಬಾಲ ಕೃಷ್ಣಯ್ಯ ನವನೀತ ಚೋರ ಕೃಷ್ಣಯ್ಯ ಗೋಪಾಲ ಬಾಲ ಕೃಷ್ಣಯ್ಯ.
ఉట్టి మీద వెన్నకుండా ఉట్టి మీదున్నగానే, ఉట్టి మీద వెన్నకుండా ఉట్టి మీదున్నగానే, ఉన్న వెన్నెట్ల కలిందయ్యో చెప్పావయ్యా, వెన్నెల ముద్దు దొంగ ఏమిటో నీలీల.
ಕೃಷ್ಣಯ್ಯ ಗೋಪಾಲ ಬಾಲ ಕೃಷ್ಣಯ್ಯ ನವನೀತ ಚೋರ ಕೃಷ್ಣಯ್ಯ ಗೋಪಾಲ ಬಾಲ ಕೃಷ್ಣಯ್ಯ.
కాళ్లకు గెజ్జలు కట్టి ಎಲ್ಲ కుంకాలు పెట్టే, కాళ్లకు గెజ్జలు కట్టి ಎಲ್ಲ కుంకాలు పెట్టే, తోముద్దుగా నీవు వస్తుంటే చూడగానే
ಕೃಷ್ಣಯ್ಯ ಗೋಪಾಲ
సిరియా ಬೇಡುವೆ ನಿನ್ನ, ಸಿರಿಯ ಬೇಡುವೆ ನಿನ್ನ.
ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಿನ್ನ, ಸಿರಿಯ ಬೇಡುವೆ ನಿನ್ನ, ಸಿರಿಯ ಬೇಡುವೆ ನಿನ್ನ.
ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಿನ್ನ, ಸಿರಿಯ ಬೇಡುವೆ ನಿನ್ನ, ಸಿರಿಯ ಬೇಡುವೆ ನಿನ್ನ.
ನಾನಿನ್ನ.
ಭಕ್ತಿಯ ಸಿರಿಯನ್ನು ಎಲ್ಲ ಧ್ಯಾನದ ಸಿರಿಯನ್ನು,
ಭಕ್ತಿಯ ಸಿರಿಯನ್ನು ನಿನ್ನ ಜ್ಞಾನದ ಸಿರಿಯನ್ನು,
ಪೂಜಿಸುವ ಸಿರಿಯ ಆರಾಧಿಸುವ ಸಿರಿಯ,
ಪೂಜಿಸುವ ಸಿರಿಯ ಆರಾಧಿಸುವ ಸಿರಿಯ ಬೇಡುವೆ ನಾನಿನ್ನ.
ನಿನ್ನ ಭಜನೆಯ ಮಾಡುತ್ತ ನನ್ನೇ ಮರೆಯುವ ಸಿರಿಯನ್ನು,
ನಿನ್ನ ಭಜನೆಯ ಮಾಡುತ್ತ ನನ್ನೇ ಮರೆಯುವೆ ಸಿರಿಯನ್ನು,
ನನ್ನೇ ಮರೆತೋ ನಿನ್ನಲ್ಲಿ ಒಂದಾಗುವ ಸಿರಿಯನ್ನು,
ನನ್ನೇ ಮರೆತೋ ನಿನ್ನಲ್ಲೇ ಒಂದಾಗುವ ಸಿರಿಯನ್ನು. ಅಡವಿಯ ಶಿವನೇ ಬಡವಿ
ನಿತ್ಯಾನಂದದ ಸಿರಿಯನ್ನು,
ನಿಸ್ವಾರ್ಥದ ಸಿರಿಯನ್ನು, ನಿತ್ಯಾನಂದದ ಸಿರಿಯನ್ನು,
ನಿತ್ಯವೂ ನಿನ್ನ ಸೇವೆಯನ್ನು ಮಾಡುವ ಸಿರಿಯನ್ನು,
ನಿತ್ಯವೂ ನಿನ್ನ ಸೇವೆಯನ್ನು ಮಾಡುವ ಸಿರಿಯನ್ನು. ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಾನಿನ್ನ ಸಿರಿಯ, ಬೇಡುವೆ ನಾನಿನ್ನ ಸಿರಿಯ, ಬೇಡುವೆ ನಾನಿನ್ನ.
ಜ್ಞಾನದ ಸಿರಿಯನ್ನು, ವೈರಾಗ್ಯದ ಸಿರಿಯನ್ನು,
ಜ್ಞಾನದ ಸಿರಿಯನ್ನು, ವೈರಾಗ್ಯದ ಸಿರಿಯನ್ನು,
ಗುರುದೇವ ನೋಡಿದಂತೆ ನಡೆಯುವ ಸಿರಿಯನ್ನು,
ಗುರುದೇವ ನೋಡಿದಂತೆ ನಡೆಯುವ ಸಿರಿಯನ್ನು,
ಬೇಡುವೆ ನಿನ್ನ ಸಿರಿಯ, ಬೇಡುವೆ ನಿನ್ನ
ಸಿರಿಯ, ಬೇಡುವೆ ನಿನ್ನ.
ಮೌನದ ಸಿರಿಯನ್ನು, ಏಕಾಂತದ ಸಿರಿಯನ್ನು,
ಮೌನದ ಸಿರಿಯನ್ನು, ಏಕಾಂತದ ಸಿರಿಯನ್ನು,
ಎಲ್ಲೆಲ್ಲ ಇರುವ ನಿನ್ನ ನೋಡುವ ಸಿರಿಯನ್ನು,
ಎಲ್ಲೆಲ್ಲೋ ಇರುವ ನಿನ್ನ ನೋಡುವ ಸಿರಿಯನ್ನು.
ಆ ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಿನ್ನ ಸಿರಿಯ, ಬೇಡುವೆ ನಿನ್ನ ಸಿರಿಯ,
ಬೇಡುವೆ ನಿನ್ನ.
ಶ್ರೀರಕ್ಷೆಯ ಸಿರಿಯನ್ನು, ನಿನ್ನ ಪ್ರೀತಿಯ ಸಿರಿಯನ್ನು,
ಶ್ರೀ ರಕ್ಷೆಯ ಸಿರಿಯನ್ನು, ನಿನ್ನ ಪ್ರೀತಿಯ ಸಿರಿಯನ್ನು,
ಮಲ್ಲೇಶ ಗುರುವಿನ ಕರುಣೆಯ ಸಿರಿಯನ್ನು,
ಮಲ್ಲೇಶ ಗುರುವಿನ ಕರುಣೆಯ ಸಿರಿಯನ್ನು.
ಹೈ ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಿನ್ನ ಸಿರಿಯ, ಬೇಡುವೆ ನಿನ್ನ ಸಿರಿಯ, ಬೇಡುವೆ ನಿನ್ನ.
ಅನವರತ ನಿನ್ನ ಲೀಲೆ ಹಾಡುವೆ, ದಯ ಇರಲಿ ನನ್ನ ಮೇಲೆ. ಈ ಬಡವನ ಮೊರೆಗೆ ಒಲಿದು ಬಾರಯ್ಯ ನನ್ನ ಮನೆಗೆ. ಬಾಳಲ್ಲಿ ಬಲು ನೊಂದು ಬಳಲಿರುವೆನೋ ತಂದೆ, ದೀನದಯಾ ಸಿಂಧು ನೀನೇ ಗತಿಯು ಮುಂದೆ. ಬಾಳಲ್ಲಿ ಬಲು ನೊಂದು ಬಳಲಿರುವೆನೇ ತಂದೆ, ದೀನದಯಾ ಸಿಂಧು ನೀನೇ ಗತಿ ಮುಂದೆ. ನೀ ಬಂದು ನನ್ನೊಮ್ಮೆ ಹರಸೆಂದು ಬೇಡುವೆ ದೇವ ಮಾದೇವ ಬಾರ.
ಅನಾದಿ ಕಾಲದಿಂದಲೂ ಯಡವನಹಳ್ಳಿ ಮಹದೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಹಾಶಿವರಾತ್ರಿ ಮಹೋತ್ಸವವನ್ನು ವಿಶೇಷವಾಗಿ ವಿಜೃಂಭಣೆಯಿಂದ ಏನು ಸ್ವಾಮಿಗೆ ವಿಶೇಷವಾದಂಥ ಪಂಚಾಮೃತ ಅಭಿಷೇಕ, ಅಲಂಕಾರ, ಅನ್ನದಾನಾದಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವರ್ಷ ವರ್ಷವೂ ಸಹ ಏನು ವಿಶೇಷವಾಗಿ ಅದನ್ನು ನಿರ್ವಹಣೆ ಮಾಡೋ ಮುಖಾಂತರವಾಗಿ ಈ ಕ್ಷೇತ್ರ ಇಡೀ ರಾಜ್ಯದಲ್ಲಿಯೇ ಪ್ರಖ್ಯಾತಿಗೆ ಪಾತ್ರವಾದಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಏನು ಸಾವಿರಾರು ಭಕ್ತಾದಿಗಳು ಬಂದು ಆ ಸ್ವಾಮಿಯನ್ನು ವಿಶೇಷವಾಗಿ ದರ್ಶನ ಮಾ ದರ್ಶನ ಮಾಡುತ್ತಾ ಇಲ್ಲಿ ಸಿಗುವಂಥ ಪ್ರಸಾದವನ್ನು ಸಂತೃಪ್ತಿಯಿಂದ ಸವಿಯುತ್ತಾ ಇಲ್ಲಿ ನಡೆಯುವಂಥ ಒಂದು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಆ ಮಹದೇಶ್ವರ ಸ್ವಾಮಿಯ ಕೃಪೆಗೆ ಪೂರ್ಣವಾಗಿ ಪಾತ್ರವಾಗ್ತಾ ಈ ಕ್ಷೇತ್ರವನ್ನು ಏನು ಮಹದೇಶ್ವರ ಸ್ವಾಮಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ಮುನ್ರೆಡ್ಡಿಯವರು ಮತ್ತು ಸದಸ್ಯರ ಒಂದು ಸಹಯೋ ಸಹಯೋಗದೊಂದಿಗೆ ಏನು ವರ್ಷ ವರ್ಷವೂ ಸಹ ಅಭಿವೃದ್ಧಿಯ ಒಂದು ಪಥದಲ್ಲಿ ಕೊಂಡೊಯ್ತಾ ಆ ಈ ಕ್ಷೇತ್ರವನ್ನು ಸಾರ್ವಜನಿಕರ ಅನುಕೂಲಕ್ಕೆ ನಿರ್ಮಾಣ ಮಾಡುತ್ತಾರೆ, ನಿರ್ಮಾಣವಾಗಿ ನಡೀತೈತೆ. ಎಲ್ಲ ಭಕ್ತ ಮಹಾಶಯರು ಮಹಾಶಯರು ಸಹ ಏನು ವಿಶೇಷವಾಗಿ ಸೋಮವಾರ ಇಲ್ಲಿ ನಡೆಯುವಂಥ ಅಭಿಷೇಕ, ಅಲಂಕಾರ, ಅನ್ನದಾನ ಕಾರ್ಯಕ್ರಮಗಳು ಮತ್ತು ಕಾರ್ತೀಕ ರಥೋತ್ಸವಗಳು ವರ್ಷಕ್ಕೆ ಮೂರ್ನಾಲ್ಕು ವಿಜೃಂಭಣೆಯಾದಂಥ ಕಾರ್ಯಕ್ರಮಗಳು ನಡೀತಾ ಇರ್ತೈತೆ. ಎಲ್ಲ ಭಕ್ತ ಮಹಾಶಯರು ಸಹ ಬಂದು ಈ ಕ್ಷೇತ್ರದಲ್ಲಿ ನಡೆಯುವಂಥ ಒಂದು ದೈವಿಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾ ಮಾನಸಿಕವಾಗಿ ಶಾಂತಿ, ಸಮಾಧಾನ, ಸಂತೃಪ್ತಿ ಆನಂದ ಆರೋಗ್ಯವನ್ನು ಪಡೀತಾ ಮಹದೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಏನಿವತ್ತು ಯಡವನಹಳ್ಳಿ ಗ್ರಾಮದ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಹಾಶಿವ ಮಹಾ ಶಿವರಾತ್ರಿ ಪ್ರಯುಕ್ತ ಏನು ಬೆಳಗ್ಗೆ ಆರು ಗಂಟೆಯಿಂದ ಇದುವರೆಗೂ ಸಾವಿರಾರು ಜನ ಜನಸಂಖ್ಯೆಯಲ್ಲಿ ಒಳ್ಳೆ ಕಾರ್ಯಕ್ರಮ, ಮನೋರಂಜನೆ ಕಾರ್ಯಕ್ರಮಗಳು ಹಾಗೂ ಗುರೂಜಿಯಿಂದ ಅನ್ನದಾನ ಗುರೂಜಿಯಿಂದ ನಡೀತಾ ಇದೆ. ಆ ಇದಕ್ಕೆ ಸಹಕರಿಸಿದ ಎಲ್ಲ ಸುತ್ತಮುತ್ತ ಗ್ರಾಮಸ್ಥರಿಗೂ ಒಂದು.
ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜಯ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಶ್ರೀ ಮಹದೇಶ್ವರಾಯ ನಮಃ. ಈ ನಮ್ಮ ಯಡವನಹಳ್ಳಿ, ಆನೇಕಲ್ ತಾಲೂಕು ಯಡವನಹಳ್ಳಿ ಮಹದೇಶ್ವರ ಕ್ಷೇತ್ರಕ್ಕೆ ಸುಮಾರು ಒಂದು ಐನೂರು ವರ್ಷಗಳ ಇತಿಹಾಸ ಇದ್ದು ಸಾವಿರಾರು ಭಕ್ತರನ್ನು ಈ ದೇವಸ್ಥಾನ ಪಡೆದುಕೊಂಡಿದೆ. ಈ ಒಂದು ಶಿವರಾತ್ರಿ ಹಬ್ಬದ ದಿವಸ ಬೆಳಗ್ಗೆ ಆರು ಗಂಟೆಗೆ ರುದ್ರಾಭಿಷೇಕ ನಡೆದಿದೆ. ಬೆಳಗ್ಗೆ ಆರು ಗಂಟೆಯಿಂದ ಹಿಡಿದು ರಾತ್ರಿ ಹತ್ತು ಗಂಟೆ ತನಕ ನಿರಂತರವಾಗಿ ಅನ್ನದಾಸೋಹ ನಡೀತಾ ಇದೆ. ಮತ್ತು ಸಂಜೆ ಪ್ರದೋಷ ಕಾಲದಲ್ಲಿ ನಾಲ್ಕೂವರೆ ಸಮಯದ ಪ್ರದೋಷ ಕಾಲದಲ್ಲಿ ಮತ್ತೆ ರುದ್ರಾಭಿಷೇಕ ನಡೆಯುತ್ತೆ. ಮತ್ತು ಈ ಒಂದು ಮಹದೇಶ್ವರ ಸ್ವಾಮಿ ಕ್ಷೇತ್ರದಲ್ಲಿ ಸಾವಿರಾರು ಜನ ಭಕ್ತರು ಬಂದು ತಮ್ಮ ಹರಕೆಗಳನ್ನು ತೀರಿಸ್ತಾ ಇರ್ತಾರೆ. ಅವರ ಕಷ್ಟ ಕಾರ್ಪಣ್ಯಗಳನ್ನ ಸ್ವಾಮಿ ಹತ್ರ ಹೇಳ್ಕೊತಾರೆ. ಆ ಕಷ್ಟ ಕಾರ್ಪಣ್ಯಗಳು ತೀರಿದ್ದಾದ್ಮೇಲೆ ಬಂದು ಇಲ್ಲಿ ಹರಕೆಯನ್ನು ಸಲ್ ಸಲ್ಲಿಕೆ ಮಾಡ್ತಾರೆ.
ಓಂ ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಿಂಬಕಾಯ ತ್ರಿಪುರಂತಕಾಯ ತ್ರಿಕಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ಶ್ರೀ ಮಹದೇಶ್ವರ ಸ್ವಾಮಿಯೇ ನಮಃ. ಆನೇಕಲ್ ತಾಲೂಕು ಯಡವನಹಳ್ಳಿ ಅತ್ತಿಬೆಲೆ ಹೋಬಳಿ ಯಡವನಹಳ್ಳಿ ಗ್ರಾಮದಲ್ಲಿ ಸುಮಾರು ಐನೂರು ವರ್ಷಗಳ ಇತಿಹಾಸವಿರುವ ಈ ದೇವಾಲಯ. ಈ ದೇವಾಲಯದಲ್ಲಿ ಈ ಸ್ವಾಮಿಯನ್ನು ಯಾರು ಬಂದು ದರ್ಶನ ಮಾಡುತ್ತಾರೋ ತನ್ನ ಹರಕೆಗಳನ್ನೆಲ್ಲ ಶ್ರೀಮನ್ ಭಗವಂತನು ಈಡೇರಿಸಿ ಸಕಲ ಜನಗಳಿಗೂ ಶುಭವನ್ನುಂಟು ಮಾಡುತ್ತಾನೆ. ಸರ್ವ ಸಕಲ ಜನಾಂಗಗಳಿಗೂ ಶುಭವಾಗಲಿ, ಮಂಗಳವಾಗಲಿ.